ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ನಮಸ್ಕಾರ, ನಾನು ಕುಮಾರ್ ಅಂತ ಮಾತಾಡೋದು, 5D ಚಿತ್ರದ ನಿರ್ಮಾಪಕ. ಇದೇ 16ನೇ ತಾರೀಕು ನಮ್ಮ ದರ್ಶನ್ ಸರ್ದು ಹುಟ್ಟುಹಬ್ಬ ಇದೆ. ದರ್ಶನ್ ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋಬೇಕು. ಕಾರಣ ಇಷ್ಟೇ, ಹೊಸ ವರ್ಷದ ಒಂದು ವಾರ ಮುಂಚಿತವಾಗಿ ಕಾಟೇರ ಚಿತ್ರ ಬಂದು ಒಳ್ಳೆ ಸಬ್ಜೆಕ್ಟ್ ಇರುವಂಥ ಸಿನಿಮಾ ಬಂದಾಗ ಯಶಸ್ಸು ಕಾಣುತ್ತೆ ಅಂತ ನೀವು ತೋರಿಸ್ಕೊಟ್ಟಿದ್ದೀರಿ. ಇದೇ ನಿಟ್ಟಿನಲ್ಲಿ ನಾವು ಕೂಡ ಬರ್ತಾ ಇದ್ದೀವಿ. ನಿಮ್ಮ ಒಂದು ಹೆಜ್ಜೆ ಏನಿದೆ, ಈ ಹೆಜ್ಜೆಯಲ್ಲಿ ಹಲವಾರು ಚಿತ್ರಗಳು, ಹಲವಾರು ಚಿತ್ರ ನಿರ್ಮಾಪಕರು ಒಳ್ಳೊಳ್ಳೆ ಸಿನಿಮಾ ಮಾಡಲಿಕ್ಕೆ ಆ ಧೈರ್ಯ ತುಂಬಿದಂಥವ್ರು ನೀವು. ತುಂಬ thank you Darshan sir. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಿಮಗೆ ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ 5D cinema February 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಕರ್ನಾಟಕದ ಜನತೆ ಬಂದು ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೋಡಿ ಹರಸಿ ಹಾರೈಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.